ಇವಳನ್ನು ಅರ್ಥ ಮಾಡ್ಕೊಳ್ಳೋದು ತುಂಬ ಕಷ್ಟ, ಗೆಳೆಯ ಹೇಳಿದ್ದು ನಿಜ ಅಂತ ಅಂದುಕೊಳ್ಳುತ್ತಿದ್ದವನಿಗೆ ರೇಖಾ ಹರ್ಷ ಕಾಫಿ ತಗೊಳಪ್ಪ ಅಂದಿದ್ದು ಕೇಳಿ ಸಡನ್ನಾಗಿ ಮೂವ್ ಆಗಿದ್ದಕ್ಕೆ ಅವನ ಕೈ ತಾಕಿ ಅವನ ಶರ್ಟ್ ಮೇಲೆ ಚೆಲ್ಲಿತು. ಅಯ್ಯೋ ಹರ್ಷ, ಸಾರಿ ಕಣಪ್ಪ, ಶರ್ಟೆಲ್ಲ ಗಲೀಜಾಗೋಯ್ತು ಅಂತ ಬೇಸರಿಸಿದ್ದರು. ಹಾಗೇನಿಲ್ಲ ಆಂಟಿ, ವಾಶ್ ಮಾಡಿಕೊಂಡ್ರೆ ಹೋಗುತ್ತೆ, ಅದಕ್ಕೆಲ್ಲ ಸಾರಿ ಕೇಳಬೇಡಿ ಅಂದು ವಾಶ್ರೂಮ್ಗೆ ಹೋದ. ಅಲ್ಲಿ ಟವಲ್ ಕೊಡಲು ಬಂದ ಹಂಸಾಳನ್ನು ಕಂಡು, ಮಿಸ್ ಹಂಸ ಅವರೇ, ನೀವು ಅದೆಷ್ಟು ನನ್ನ ಕಣ್ತಪ್ಪಿಸಿ ತಿರುಗಬೇಕೆಂದುಕೊಂಡರೂ ನಿಮ್ಮಿಂದ ಸಾಧ್ಯ ಇಲ್ಲ ಕಣ್ರಿ. ಇಷ್ಟು ಡೀಸೆಂಟ್ ಹುಡುಗನನ್ನು ಕಾಡಿಸುವುದಕ್ಕೆ ಅದೇಗ್ರಿ ನಿಮಗೆ ಮನಸ್ಸು ಬರುತ್ತೆ? ಹಂಸ ಮೌನವಾಗಿ ನಿಂತಿದ್ದಳು. ಅರ್ಥ ಆಯಿತು ಬಿಡಿ, ನೆಕ್ಸ್ಟ್ ಟೈಮ್ ಬರಬೇಕಾದ್ರೆ ಒಂದು ಮೈಂಡ್ ರೀಡಿಂಗ್ ಮಿಷನ್ ತಗೊಂಡು ಬರ್ತೀನಿ, ಆಗ್ಲಾದರೂ ನನ್ನ ಕಷ್ಟಕ್ಕೆ ಪರಿಹಾರ ಸಿಗುತ್ತೆ. ಅವನ ಮಾತನ್ನು ಕೇಳಿದ ಅವಳಿಂದ ನಗು ತಡೆಯಲಾರದೆ ಸರಿ ಹಾಗೆ ಮಾಡಿ ಅಂತ ಹೇಳಿ ಹೋಗುತ್ತಿದ್ದಳು. ಕೈ ಹಿಡಿದ. ಕೈ ಯಾಕೆ ಇಟ್ಕೊಂಡಿದ್ದೀರಾ? ಈಗ ತಾನೇ ಡೀಸೆಂಟ್ ಹುಡುಗ ಅಂತ ಹೇಳ್ಕೊಂಡ್ರಿ, ಇದೇನು ನಿಮ್ಮ ಡೀಸೆನ್ಸಿ ಅಂತ ಕೋಪ ಮಾಡಿಕೊಂಡಿದ್ದನ್ನು ನೋಡಿದವನು ತಕ್ಷಣ ಅವಳ ಕೈ ಬಿಟ್ಟು ಮತ್ತಿನ್ನೇನು ಮಾಡಲಿ, ಮನೆಗೆ ಬಂದ ಅತಿಥಿಯ ಜೊತೆ ಇಷ್ಟೊಂದು ಕಠೋರವಾಗಿ ನಡ್ಕೊತಾರಾ? ಏನೋ ಒಂದು ಹೇಳಿ ನಿಮ್ಮನ್ನು ನೀವು ಪ್ರೊಟೆಕ್ಟ್ ಮಾಡ್ಕೊತೀರಾ ಅಲ್ವಾ? ನೋಡಿ, ನಾನು ಕಠೋರವಾಗಿ ನಡ್ಕೊಂಡಿಲ್ಲ, ನಾನಿರೋದೇ ಹಾಗೆ. ಹೋ ಹೌದಾ, ಸರಿ ಬಿಡಿ. ಇಷ್ಟವಿಲ್ಲದಿದ್ರೂ ಪದೇ ಪದೇ ನಿಮ್ಮನ್ನು ಭೇಟಿಯಾಗೋ ಸಂದರ್ಭ ಸೃಷ್ಟಿಯಾಗುತ್ತಲ್ಲ, ಇದು ವಿಚಿತ್ರ ಅನ್ಸಲ್ವಾ? ಅಂದರೆ ನಮ್ಮಿಬ್ಬರನ್ನು ಸೇರಿಸೋಕೆ ಈ ಪ್ರಕೃತಿಯೇ ಸಹಕರಿಸುತ್ತಿದೆಯೇನೋ ಅಂತ. ನಿಮ್ಮ ತಲೆ ಹಾಗೆಲ್ಲ ಏನೂ ಇಲ್ಲ, ನೀವು ಸುಮ್ಮನೆ ಏನೇನೋ ಕಲ್ಪಿಸಿಕೊಳ್ಳುತ್ತಿದ್ದೀರಾ ಅಷ್ಟೆ. ನಾನು ನಿಮಗೆ ಸರಿಯಾದ ಜೋಡಿ ಅಲ್ಲ, ಪ್ಲೀಸ್ ತಮಾಷೆಗೂ ಆ ಥರ ಕಲ್ಪಿಸಿಕೊಳ್ಳಬೇಡಿ ಅಂತಂದು ಒಂದು ನಿಮಿಷವೂ ಅಲ್ಲಿ ನಿಲ್ಲಲಾರದೆ ಹೋಗಿಬಿಟ್ಟಳು. ಹರ್ಷನಿಗೆ ಯಾರೋ ಹೃದಯವನ್ನು ಹಿಂಡಿದಂತಾಯಿತು. ಅಲ್ಲೇ ಹಾಲ್ನಲ್ಲಿ ಹಂಸಾಳು ನುಡಿಸುತ್ತಿದ್ದ ಸಿತಾರ ಹರ್ಷನ ಕಣ್ಣಿಗೆ ಬಿತ್ತು. ಅವನು ನನಗಿಷ್ಟವಾದ ರಾಗದಲ್ಲಿ ನುಡಿಸತೊಡಗಿದ. ಹಿತ್ತಲ ಬಾಗಿಲಲ್ಲಿ ನಿಂತ ಹಂಸಾಳಿಗೆ ಅವನು ನುಡಿಸುವುದು ಕೇಳಿ ಅಲ್ಲಿರಲಾಗದೆ ಓಡಿ ಬಂದಳು. ಬಂದು ನೋಡಿದರೆ ಹರ್ಷ ಲೀಲಾಜಾಲವಾಗಿ ತಂತಿಯನ್ನು ನುಡಿಸುತ್ತಿದ್ದ. ಅದನ್ನು ಆಲಿಸುತ್ತಾ ಅವಳ ಕಣ್ಣುಗಳಲ್ಲಿ ಆನಂದ ಬಾಷ್ಪ ಉದುರುತ್ತಿದ್ದವು. ತನ್ಮಯಳಾಗಿ ಆಲಿಸುತ್ತಿದ್ದವಳು ಕಣ್ತೆರೆದು ನೋಡಿದಾಗ ಎಲ್ಲರೂ ಇವಳನ್ನು ನೋಡುತ್ತಿದ್ದರು. ಹರ್ಷ ಮಾತ್ರ ಮಂದಹಾಸ ಬೀರುತ್ತಾ ಹಂಸಾಳನ್ನೇ ನೋಡುತ್ತಿದ್ದ. ಯಾಕಮ್ಮ ಹಂಸ, ಯಾಕೆ ಅಳ್ತಾ ಇದ್ದೀಯಾ? ಹರ್ಷ ಅವನಿಗೆ ಸಿತಾರ ಕಂಡ್ರೆ ಹಾಗೆ ಎಲ್ಲರನ್ನೂ ಅಳೋ ಹಾಗೆ ಮಾಡುತ್ತಾನೆ, ಅವನು ಮಾತ್ರ ನಗ್ತಾ ಇರ್ತಾನೆ. ಅದಕ್ಕೆ ಮನೆಯಲ್ಲಿ ಅವನಿಗೆ ಸಿತಾರ ಮುಟ್ಟೋಕೆ ಬಿಡಲ್ಲ. ಹಂಸಾಳಿಗೆ ಅನ್ನಪೂರ್ಣೇಶ್ವರಿಯವರು ಚಿಕ್ಕ ಮಕ್ಕಳಿಗೆ ಸಮಾಧಾನ ಮಾಡೋ ರೀತಿಯಲ್ಲಿ ಹೇಳ್ತಾ ಇದ್ದರು. ಆಂಟಿ, ನಾನು ಅಳ್ತಾ ಇಲ್ಲ, ಅವರು ತುಂಬ ಚೆನ್ನಾಗಿ ನುಡಿಸಿದ್ದನ್ನು ಕೇಳಿ ತುಂಬ ಖುಷಿಯಾಯಿತು ಎಂದು ಮನಸ್ಪೂರ್ವಕವಾಗಿ ಹೇಳಿದ್ದನ್ನು ಕೇಳಿ ಹರ್ಷ ಒಳಗೊಳಗೆ ಹಿರಿ ಹಿರಿ ಹಿಗ್ಗಿದ. ನರಸಿಂಹಯ್ಯನವರು ಸಂತೋಷಗೊಂಡರು. ರೇಖರವರ ತಲೆಯಲ್ಲಂತೂ ಇವನೇ ತನ್ನ ಮಗಳಿಗೆ ಸರಿಯಾದವನು ಅಂತ ಲೆಕ್ಕಾಚಾರ ಹಾಕಿಯಾಗಿತ್ತು. ಹೆಂಗಸರಿಬ್ಬರು ಅಡುಗೆ ಮನೆಗೆ ಹೋದರೆ ನರಸಿಂಹಯ್ಯನವರು ಹೊರಗಡೆ ಏನೋ ಕೆಲಸವಿದೆ ಎಂದು ಹೋದರು. ಹರ್ಷ ಮತ್ತು ಹಂಸ ಇಬ್ಬರೇ ಅಲ್ಲಿ ಉಳಿದಿದ್ದು. ಹಂಸ ಹೇಳುತ್ತಿದ್ದುದನ್ನು ನೋಡಿ, ಹಲೋ ಮಿಸ್, ಇಷ್ಟೊಂದು ಕೇಳಿ ಸುಮ್ಮನೆ ಹೋಗೋದು ಅಸಭ್ಯತನಲ್ವಾ? ನೀವು ಒಬ್ಬ ಕಲೆಗಾರರಾಗಿ ಇನ್ನೊಬ್ಬ ಕಲೆಗಾರನಿಗೆ ಕೊಡುವ ಮರ್ಯಾದೆ ಇದೇನಾ ಅಂದು ಅವಳನ್ನು ಕೆಣಕಿದ. ನಾನೆಲ್ಲಿ ಅಗೌರವ ಅಸಭ್ಯತನ ತೋರಿಸ್ದೆ? ಆಗಲೇ ಚೆನ್ನಾಗಿತ್ತು ಅಂತ ಹೇಳಿದ್ನಲ್ಲ, ಯಾವಾಗ ಹೇಳಿದ್ರಿ? ನನ್ನ ಹತ್ರ ನೀವು ಏನೂ ಹೇಳಿಲ್ಲ ಅಂತ ಸುಮ್ಮನೆ ವಾದ ಮಾಡುತ್ತಿದ್ದ. ಸರಿ, ನಿಮ್ಮ ಹತ್ರನೇ ಹೇಳ್ತೀನಿ, ಸರಿಯಾಗಿ ಕೇಳಿಸಿಕೊಳ್ಳಿ. ನೀವು ತುಂಬ ಚೆನ್ನಾಗಿ ನನಗಿಷ್ಟವಾದ ರಾಗದಲ್ಲಿ ನುಡಿಸಿದ್ರಿ. ಇವಾಗಲಾದರೂ ಸಮಾಧಾನ ಆಯಿತಾ? ನೀವು ಕೋಪ ಮಾಡಿಕೊಂಡ್ರೆ ಅದೆಷ್ಟು ಮುದ್ದಾಗಿ ಕಾಣಿಸ್ತೀರಾ ಗೊತ್ತಾ? ಗೊತ್ತಿರಲಿಲ್ಲ. ನೋಡಿ, ನಾವಿಬ್ಬರು ಎಷ್ಟು ಸಿಮಿಲರ್ ಆಗಿದ್ದೀವಿ. ಈಗಲಾದರೂ ಗೊತ್ತಾಯ್ತಾ? ಹ್ಞೂ, ಗೊತ್ತಾಯಿತು. ಆದರೆ ನಿಮಗೆ ನಾನು ಹೇಳೋದು ಮಾತ್ರ ಅರ್ಥ ಆಗಲ್ಲ. ನೋಡಿ, ನನಗೆ ನನ್ನದೇ ಆದ ಜವಾಬ್ದಾರಿ ಇದೆ, ನಿಮಗೂ ಕೂಡ. ಅಂಥದ್ರಲ್ಲಿ ಈ ತಮಾಷೆ ಹುಡುಗಾಟಿಕೆ ಎಲ್ಲ ಬೇಕಾ? ಎಲ್ಲರೂ ಎಷ್ಟು ವರ್ಷ ಆದ ಮೇಲೆ ಒಂದಾಗಿದ್ದಾರೆ. ನಮ್ಮಿಂದಾಗಿ ಈ ಸಂಬಂಧ ಹಾಳಾಗೋದು ನಂಗಿಷ್ಟವಿಲ್ಲ. ಎಲ್ಲರೂ ನಂಬಿಕೆಯನ್ನು ಕಳೆದುಕೊಳ್ಳುವುದು ನಂಗೊಂಚೂರು ಹಿಡಿಸದೆ ಇರುವಂಥದ್ದು. ದಯವಿಟ್ಟು ಈ ಹುಡುಗಾಟವನ್ನೆಲ್ಲ ಇಲ್ಲಿಗೆ ನಿಲ್ಲಿಸಿಬಿಡಿ ಅಂತ ಕಡಾಖಂಡಿತವಾಗಿ ಹೇಳಿ ಹೋದಳು. ಹರ್ಷನಿಗೆ ಇಷ್ಟು ಹೊತ್ತು ಇದ್ದ ಉತ್ಸಾಹಕ್ಕೆ ತಣ್ಣೀರೆರಚಿದಂತಾಗಿತ್ತು. ಅವಳ ಮನೆಯಲ್ಲಿ ಹೋಗುವವರೆಗೂ ಅವಳನ್ನು ಮಾತನಾಡಿಸುವುದಿರಲಿ, ಕಣ್ಣಿಟ್ಟು ನೋಡಲು ಇಲ್ಲ. ಅಷ್ಟು ಬೇಸರವಾಗಿತ್ತವನಿಗೆ. ಹಂಸಾಳು ಅವನ ಬದಲಾದ ವರ್ತನೆಗೆ ತಾನೇ ಕಾರಣ ಎಂದು ಗೊತ್ತಿದ್ದರಿಂದ ಏನೂ ಹೇಳದೆ ಸುಮ್ಮನಿದ್ದಳು. ಹರ್ಷನ ಬದಲಾದ ನಡವಳಿಕೆ ಹಂಸಾಳ ಮನಸ್ಸಿನಲ್ಲಿ ಅಲೆಗಳ ಅಬ್ಬರ ಹೆಚ್ಚಾಗಿತ್ತು. ಫಸ್ಟ್ ಮೌನವಾಗಿದ್ದೇಕೆ? ನಾನೇನಾದರೂ ತಪ್ಪಾಗಿ ಹೇಳಿದ್ದೇನಾ? ಅವರೊಂದಿಗೆ ನಿಷ್ಠೂರವಾಗಿ ನಡೆದುಕೊಂಡಿದ್ದಕ್ಕೆ ಬೇಸರವಾಗಿ ಮೌನವಾಗಿ ಬಿಟ್ಟರ? ಆ ಮೌನವು ನನಗೆ ಸಹ್ಯವಾಗುತ್ತಿಲ್ಲ. ಹಾಗಾದರೆ ನನಗೆ ಗೊತ್ತಿಲ್ಲದೆ ನನ್ನನ್ನು ಆವರಿಸುತ್ತಿದ್ದಾರೆ ಎಂದು ಮನಸ್ಸಿನಲ್ಲಿಯೇ ತೊಡಲಾಡುತ್ತಿದ್ದವಳಿಗೆ ನಿದ್ರೆ ಆವರಿಸಿತ್ತು. ಹರ್ಷ ಬೆಳಗ್ಗೆ ವ್ಯಾಯಾಮ ಮುಗಿಸಿ ಬಂದು ಕುಳಿತವನಿಗೆ ಬೆವರುತ್ತಿತ್ತು. ದೇಹದೊಂದಿಗೆ ಮನಸ್ಸು ಹಗುರವಾಗುತ್ತಾದರೂ ಯಾವುದೋ ಅವ್ಯಕ್ತ ಭಾವನೆ ಅವನನ್ನು ಕಾಡುತ್ತಿತ್ತು. ಛೇ, ನಾನ್ಯಾಕೆ ಅವಳೊಂದಿಗೆ ಹಾಗೆ ವರ್ತಿಸ್ತೀನಿ ಅನ್ನೋದೇ ಗೊತ್ತಾಗ್ತಿಲ್ಲ. ಅವಳನ್ನು ನೋಡಿದರೆ ಸಾಕು, ಎಲ್ಲವನ್ನು ಮರೆತು ಹೋಗ್ತೀನಿ. ಅವಳಲ್ಲಿರುವ ಆ ಒಂದು ಗುಣವೇ ನನ್ನನ್ನು ಹೆಚ್ಚು ಅವಳತ್ತ ಆಕರ್ಷಿಸುತ್ತಿರಬಹುದೇ? ಇರಬಹುದು. ನಾನು ಸಂಬಂಧಗಳಿಗೆ ಹೆಚ್ಚು ಮಹತ್ವ ಕೊಡ್ತೀನಿ. ಅವಳು ನನಗಿಂತಲೂ ತುಸು ಹೆಚ್ಚೆ. ಸ್ವತಃ ತನ್ನ ಬಗ್ಗೆಯೂ ತಲೆಕೆಡಿಸಿಕೊಳ್ಳದಷ್ಟು. ಯಾಕೆ ಹಂಸ, ನೀನು ಇಷ್ಟೊಂದು ಒಳ್ಳೆಯವಳು? ನಿನ್ನ ನೆನಪು ಎಷ್ಟು ಹಿತ ಎಂದರೆ ಈ ಬೆಳಗಿನ ಮಂಜಿನ ಹನಿಗೆ ಚಳಿಗೆ ಒಣಗಿದ ಎಲೆಯು ಚೇತರಿಸಿಕೊಳ್ಳುವಷ್ಟು. ನೀನು ನನ್ನ ಬಯಕೆಯ ವಸ್ತುವಲ್ಲ ಹಂಸ. ಈ ನನ್ನ ನಿರ್ಜೀವಕ್ಕೆ ಜೀವ ಕಣೆ ನೀಡುವ ಚೈತನ್ಯದಾಹಿನಿ. ಆದರೂ ನೀನು ಕೇಳಿದ ಪ್ರಶ್ನೆಗೆ ನಾನು ನಿರುತ್ತನಾಗಿಬಿಟ್ಟೆ. ವಾಸ್ತವಿಕತೆಯಲ್ಲಿ ನಿನಗೆ ಹಾಗೆನಿಸುವುದರಲ್ಲಿ ತಪ್ಪೇನಿಲ್ಲ. ನಾನು ನಿನ್ನೊಂದಿಗೆ ವರ್ತಿಸಿದ ರೀತಿ ನಿನಗೆ ಹಿಡಿಸದಿರುವುದು ನನ್ನನ್ನು ನಾನೇ ಪ್ರಶ್ನಿಸಿಕೊಳ್ಳುವಂತಾಗಿದೆ. ನಮ್ಮಿಬ್ಬರಲ್ಲೂ ಯಾವ ಸಾಮ್ಯತೆಯೂ ಇಲ್ಲದಿರುವುದು. ಸಾಮ್ಯತೆ ಇದ್ದಿದ್ದರೆ ಬಹುಶಃ ನೀನು ನನಗೆ ವಿಶೇಷವೆನಿಸಲು ಸಾಧ್ಯವಿರುತ್ತಿರಲಿಲ್ಲ. ನನಗೆ ನಿನ್ನ ಬಗೆಗಿರುವ ಭಾವನೆಗಳು ನನ್ನಲ್ಲಿ ಉಳಿದು ಹೋಗುವುದೇನೋ ಅಂತನಿಸಿದೆ. ನಿನ್ನ ಕಣ್ಣುಗಳಲ್ಲಿ ನಿನ್ನ ಬಿಂಬ ಕಾಣುತ್ತಿದ್ದರೆ ನೀನು ನನ್ನವಳು ಎಂಬ ಭಾವ ನನ್ನ ಆವರಿಸುವುದು ನಿನಗೆ ತಿಳಿಯದೆ ಅಂತ ಕೇಳೋಣವೆಂದರೆ ಅದೇಕೋ ಬಿಗುಮಾನ ನನ್ನಲ್ಲಿ.
ತನಗೆ ತಾನೇ ಹೇಳಿಕೊಳ್ಳುತ್ತಿದ್ದ. ಆಫೀಸ್ ಕೆಲಸದಲ್ಲಿ ಮುಳುಗಿ ಹೋದವನಿಗೆ ನಾಳೆ ಹಬ್ಬ ಎಂದು ನೆನಪಾಯಿತು. ಕ್ಷಣದಲ್ಲೇ ಮಂಕಾದ. ಹಂಸ ಬರ್ತಾಳ? ಅವಳು ಬರದಿರಲು ಸಾಧ್ಯವೇ ಇಲ್ಲ. ಯಾಕಂದರೆ ಅಂತ ಇಲ್ಲದಿದ್ದರೆ ಹಬ್ಬಕ್ಕೆ ಕಳೇನೇ ಇರುವುದಿಲ್ಲ. ಅದನ್ನು ಅವಳಿಗೆ ಮನವರಿಕೆ ಮಾಡಿಸಬೇಕು ಅಂತಂದುಕೊಂಡವ ಗೆಲುವಾದ. ವರ್ಧನ್ನರ ಮನೆಯಲ್ಲಿ ಹಬ್ಬದ ಆಚರಣೆ ಅದ್ದೂರಿಯಾಗಿ ನಡೆಯುತ್ತಿತ್ತು. ತಮ್ಮ ಇಂಡಸ್ಟ್ರಿಯಲ್ಲಿ ದುಡಿಯುವ ಪ್ರತಿಯೊಬ್ಬರಿಗೂ ಔತಣಕೂಟ ಏರ್ಪಡಿಸುವುದು, ಅವರೊಂದಿಗೆ ಅವರ ಮಕ್ಕಳ ಶಿಕ್ಷಣದ ವೆಚ್ಚವನ್ನು ಬೋನಸ್ ಸ್ಯಾಲರಿ ಜೊತೆಗೆ ನೀಡುವುದು ವರ್ಧನ್ನರು ನಡೆಸಿಕೊಂಡು ಬಂದಿದ್ದರು. ಕಾರ್ಮಿಕರು ಅಷ್ಟೇ ಇಂಡಸ್ಟ್ರಿ ಕೆಲಸ ತಮ್ಮ ಮನೆಯ ಕೆಲಸದಂತೆ ಅಚ್ಚುಕಟ್ಟಾಗಿ ನಿರ್ವಹಿಸುತ್ತಿದ್ದರು. ರಾಮದಾಸ್ರವರು ವರ್ಧನ್ನರ ಆಪ್ತ ಸಹಾಯಕನಾಗಿದ್ದರಿಂದ ಲೆಕ್ಕಪತ್ರಗಳನ್ನು ಅವರೇ ನೋಡಿಕೊಳ್ಳುತ್ತಿದ್ದರು. ರಾಮದಾಸ್ರವರು ಪ್ರಾಮಾಣಿಕರಾಗಿದ್ದರು. ಅವರಲ್ಲಿ ಜಿಗುಟುತನವಿತ್ತು. ಅವರಿಗೆ ಆರತಿಗೊಬ್ಬಳು ಕೀರ್ತಿಗೊಬ್ಬ ಅಂತ ಇಬ್ಬರು ಮಕ್ಕಳಿದ್ದರು. ಮನಸ್ಸಿಗೆ ಸಮಾಧಾನವಿರಲಿಲ್ಲ. ಹಬ್ಬದ ದಿನ ಹಬ್ಬದ ತಯಾರಿಯ ಗಡಿಬಿಡಿಯಲ್ಲಿ ಬರುತ್ತಿದ್ದವನಿಗೆ ಮನೆ ಅಂಗಳದಲ್ಲಿ ನಗುತ್ತಾ ಅನ್ನಪೂರ್ಣೇಶ್ವರಿಯವರೊಂದಿಗೆ ಮಾತನಾಡುತ್ತಿದ್ದ ಹಂಸಾಳನ್ನು ನೋಡಿದ ಕೂಡಲೇ, ದೇವಲೋಕದ ಸುಂದರಿ ನೀನು ಬಂದೇ ಬರ್ತೀಯಾ ಅಂತ ನನಗೆ ಚೆನ್ನಾಗಿ ಗೊತ್ತಿತ್ತು ಕಣೆ ಅಂತ ಮನದಲ್ಲಿ ಖುಷಿಪಟ್ಟ. ಆದರೆ ಮಾತನಾಡಿಸಲು ಹೋಗಲಿಲ್ಲ. ಅವಳಿಂದ ದೂರವಿರಬೇಕೆಂದು ನಿರ್ಧರಿಸಿದ್ದ. ಹಂಸಾಳ ತಂದೆ ತಾಯಿಯನ್ನು ಗೌರವಾದರಗಳಿಂದ ಬರಮಾಡಿಕೊಂಡರೂ ಹಂಸಾಳೊಂದಿಗೆ ಮಾತನಾಡುವುದಿಲ್ಲ, ಒಂದು ಸಣ್ಣ ನಗೆಯನ್ನು ಸಹ ಬೀರಲಿಲ್ಲ. ಇದರಿಂದ ಹಂಸಾಳಿಗೆ ಬೇಸರವಾಯಿತಾದರೂ ತೋರಗೋಡಲಿಲ್ಲ. ನಗುಮುಖವನ್ನೇ ಒತ್ತಿದ್ದಳು. ನಾನು ಬಂದಿದ್ದು ಅವರಿಗೆ ಇಷ್ಟ ಬಿದ್ದಂತೆ ಕಾಣುತ್ತಿಲ್ಲ, ಬರಬಾರದಿತ್ತೇನೋ. ಇವರನ್ನು ಎದುರಿಸುವುದು ಹೇಗೆ ಎಂದುಕೊಂಡರೆ ಇವರು ನನ್ನನ್ನು ಎದುರಿಸಲು ಪರದಾಡುವಂತಾಯಿತೆ. ನನ್ನಿಂದಾಗಿ ಅವರಿಗೆ ಕಂಫರ್ಟ್ ಆಗ್ತಾ ಇಲ್ವೇನೋ. ನಾನು ಬರದಿದ್ದರೆ ಅಪ್ಪ ಅಮ್ಮ ಪೂರ್ಣ ಆಂಟಿ ಎಲ್ಲ ಬೇಜಾರು ಮಾಡಿಕೊಂಡ್ರೆ ಅಂತನಿಸಿ ಧೈರ್ಯ ಮಾಡಿ ಬಂದೆ. ಇಲ್ಲಿ ಬಂದರೆ ಹರ್ಷನಿಗೆ ನಾನು ಬರುವುದು ಇಷ್ಟವಿಲ್ಲ ಅಂತ ಕಾಣುತ್ತೆ. ಅಡ್ಡಗತ್ತರಿಯಲ್ಲಿ ಸಿಕ್ಕ ಅಡಿಕೆಯನ್ನಾಗಿತ್ತು ಅವಳ ಸ್ಥಿತಿ. ಹಬ್ಬಕ್ಕೆ ಕರೆದವರೆಲ್ಲರೂ ಬಂದಿದ್ದರು. ಹಂಸಾಳು ಹಾಗೆ ಮನೆಯನ್ನು ನೋಡುತ್ತಾ ಹೋಗುತ್ತಿದ್ದವಳಿಗೆ ಹರ್ಷ ಎದುರಾದ. ಹಂಸ ಮಾತನಾಡಬೇಕೆಂದು ಅಂದುಕೊಳ್ಳುವಷ್ಟರಲ್ಲಿ ಹರ್ಷ ಅವಳನ್ನು ನೋಡಿಯೂ ನೋಡದಂತೆ ಹೋಗಿಬಿಟ್ಟ. ಅವನು ಹೋಗುವುದನ್ನು ನೋಡುತ್ತಾ ನಿಂತವಳಿಗೆ ಹರ್ಷ ಉಳಿದವರನ್ನು ಮಾತನಾಡಿಸಿದ್ದನ್ನು ಕಂಡು ಕಣ್ಣಲ್ಲಿ ನೀರು ಹರಿದಿತ್ತು. ಹರ್ಷ ಮಾತನಾಡಿಲ್ಲ ಅಂತ ನಾನು ಯಾಕೆ ಬೇಸರ ಮಾಡಿಕೊಳ್ಳಬೇಕು? ಈ ಮನೆಯಲ್ಲಿರುವ ಎಲ್ಲರೂ ಅದೆಷ್ಟು ಆತ್ಮೀಯತೆಯಿಂದ ಮಾತನಾಡಿಸಿದರು. ಅವತ್ತಿನ ನನ್ನ ವರ್ತನೆಯಿಂದ ಅವರಿಗೆ ಇಷ್ಟೊಂದು ನೋವಾಗಿದೆಯಾ ಅಂತ ತನ್ನನ್ನೇ ಪ್ರಶ್ನಿಸಿಕೊಂಡಳು. ಮಾತನಾಡದೆ ಹೋದ ಹರ್ಷ ದೂರದಿಂದಲೇ ಅವಳನ್ನು ಕಣ್ತುಂಬಿಕೊಳ್ಳುತ್ತಿದ್ದ. ಹಸಿರು ಸೀರೆಯುಟ್ಟು ಸಹಜ ಕಾಂತಿ ಬೀರುತ್ತಿದ್ದವಳು ಆಗ ತಾನೇ ಅರಳಲು ಸಿದ್ಧವಾದ ಮಲ್ಲಿಗೆ ಮೊಗ್ಗಿನಂತೆ ಕಂಡಳು ಅವನಿಗೆ. ತನ್ನದೇ ಯೋಚನೆಯಲ್ಲಿ ಮುಳುಗಿದ್ದ ಹಂಸಾಳನ್ನು ಕರೆದಳು ಅಮೃತ. ಹಾಯ್ ಅತ್ತಿಗೆ, ಅಣ್ಣನ ಜಾಸ್ತಿ ನೋಡಬೇಡಿ, ಅವನಿಗೆ ದೃಷ್ಟಿ ಬೀಳುತ್ತೆ ಅಂತಲ್ಲ, ಅವನಿಗೆ ನಿಮ್ಮನ್ನು ನೋಡೋಕ್ಕಾಗಲ್ಲ ಅಂತ ಹೇಳಿ ನಕ್ಕಳು. ಹಂಸ ಅಚ್ಚರಿಯಿಂದ ನೋಡಿದಳು. ನನಗೆ ಹೇಗೆ ಗೊತ್ತಾಯಿತು ಅಂತ ಆಶ್ಚರ್ಯ ಆಗ್ತಿದ್ಯಾ? ಈ ತಂಗಿ ಹತ್ರ ಅವನೇನು ಮುಚ್ಚಿಡೋಕ್ಕಾಗಲ್ಲ. ನನಗೆ ನಿಮ್ಮ ಬಗ್ಗೆ ಅವನಿಗೆ ಗೊತ್ತಿರುವುದೆಲ್ಲ ಹೇಳಿದ್ದಾನೆ.
ನನ್ನ ಬಗ್ಗೆ ಏನು ಹೇಳಿದ್ದಾರೆ? ಅಯ್ಯೋ ಗಾಬರಿಯಾಗಬೇಡಿ, ಅದೊಂಥರ ಗೂಬೆ ಜಾತಿ. ಅವನು ಹುಡುಗಿಯರು ಅಂದರೆ ಒಂದು ಮಾರು ದೂರ ಇರೋನು. ಅದೇಗೆ ನಿಮ್ಮ ಜೊತೆ ಮಾತನಾಡುವಷ್ಟು ಫಾರ್ವರ್ಡ್ ಆದ ಅಂತ ಅನ್ಕೊತಿದ್ದೆ, ಇವಾಗ ಗೊತ್ತಾಯಿತು. ನನಗಂತೂ ತುಂಬ ಖುಷಿಯಾಗ್ತಿದೆ ಅಂತ ಬಡಬಡಿಸಿದ್ದಳು. ಹಂಸ ಸುಮ್ಮನೆ ನಕ್ಕಳಷ್ಟೆ. ಅಣ್ಣ ತುಂಬ ತೊಂದರೆ ಕೊಡ್ತಿದ್ದಾನೆ ಅಂತನಿಸ್ತಾ ಹಂಸ ನಿರುತ್ತಳಾಗಿದ್ದಳು. ಸರಿ ಬಿಡಿ ಅತ್ತಿಗೆ, ನೀವು ಮನೆ ನೋಡ್ತಿದ್ದೀರಿ ಅಲ್ವಾ, ಬನ್ನಿ ನಾನು ತೋರಿಸ್ತೀನಿ ಅಂತ ಹಂಸಾಳಿಗೆ ತೋರಿಸಿದಳು. ಆದರೆ ಒಂದು ಕೋಣೆಯನ್ನು ಮಾತ್ರ ಬಿಟ್ಟು ಹರ್ಷನ ರೂಮ್ ತೋರಿಸಬೇಕೆಂದು ಹೋಗುತ್ತಿದ್ದಾಗ ಅಮೃತಾಳನ್ನು ಯಾರೋ ಕರೆದರು. ಅಮೃತ ಇಲ್ಲದೆ ಹರ್ಷನ ಕೋಣೆಯೊಳಗೆ ಕಾಲಿಡಲು ಯಾಕೋ ಮನಸ್ಸು ಹಿಂಜರಿಯಿತು ಹಂಸಾಳಿಗೆ. ಕಾಲನ್ನು ಹಿಂತೆಗೆದರೂ ಅಲ್ಲೇನಾದರೂ ತನ್ನ ಪ್ರಶ್ನೆಗೆ ಉತ್ತರ ಸಿಕ್ಕರೂ ಸಿಗಬಹುದೆಂದು ಒಳಗೆ ಹೋದಳು. ಕೋಣೆ ವಿಶಾಲವಾಗಿ ನೀಟಾಗಿತ್ತು. ಗೋಡೆಯ ಮೇಲೆಲ್ಲ ಒಂದಷ್ಟು ಚಿತ್ರಗಳು ತೂಗಿ ಹಾಕಿದ್ದನು. ನೋಡಿದವಳಿಗೆ ಒಂದು ಚಿತ್ರವನ್ನು ನೋಡಿ ಅಚ್ಚರಿಯಾಗಿತ್ತು. ಅರೆ, ಈ ಚಿತ್ರ ನನ್ನನ್ನೇ ಹೋಲುತ್ತಿದೆಯಲ್ಲ, ಎಷ್ಟು ಸುಂದರವಾಗಿದೆ ಎಲ್ಲ ಪೇಂಟ್ಸ್ಗಳು ಅಂದುಕೊಂಡವಳು ಹಾಗೆ ನೋಡುತ್ತಾ ನಿಂತವಳಿಗೆ ನಂಬಲು ಸಾಧ್ಯವಾಗಲಿಲ್ಲ. ಇದೆಲ್ಲ ನಿಜವಾ? ಇವಳ್ಯಾರಿರಬಹುದು? ಹರ್ಷನ ಮನಸ್ಸಿನಲ್ಲಿ ನಾ ಬರುವ ಮೊದಲು ಇನ್ನೊಬ್ಬಳ ಪ್ರವೇಶವಾಗಿತ್ತೆ. ನೋ, ಹಾಗಾಗಲು ಹೇಗೆ ಸಾಧ್ಯ? ಈ ಚಿತ್ರಗಳೆಲ್ಲವೂ ನನ್ನನ್ನೇ ಹೋಲುತ್ತಿವೆ. ಹಾಗಾದರೆ ಹರ್ಷ ಅವತ್ತು ದೇವಸ್ಥಾನದಲ್ಲಿ ಹೇಳಿದ್ದರಲ್ಲಿ ಸತ್ಯವಿರಬಹುದು ಅಂತನಿಸುತ್ತಿದೆ. ಆದರೆ ಆ ಟಿಪಾಯಿಯ ಮೇಲೆ ಇರೋ ಫೋಟೋದಲ್ಲಿ ಇರೋ ಹುಡುಗಿ ಯಾರಿರಬಹುದು? ಅವಳು ಕೂಡ ಸುಮಾರಾಗಿ ನನ್ನನ್ನು ಹೋಲುತ್ತಾಳೆ. ನನಗೆ ಗೊತ್ತಿರೋ ಹಾಗೆ ಮೂರೇ ಜನ ಅಲ್ವಾ ಇರೋದು. ಅಮೃತಾನ ಕೇಳಲ್ಲ ಬೇಡವಾ? ಅವಳ ಹತ್ರ ಏನು ಕೇಳಿದ್ರೂ ಅವಳು ಹರ್ಷನಿಗೆ ಹೇಳಬಿಡಬಹುದು. ಅಲ್ಲ, ಆ ಫೋಟೋದಲ್ಲಿ ಇರುವಳು ಯಾರಾದರೂ ನನಗೇನು, ಅದನ್ನೆಲ್ಲ ತಿಳ್ಕೊಂಡು ಮಾಡೋದಾದರೂ ಏನು, ಸುಮ್ಮನೆ ಏನೇನೋ ಯೋಚನೆ ಮಾಡ್ತಿದ್ದೀನಿ ಅಂತ ಆ ಫೋಟೋನೇ ನೋಡ್ತಿದ್ದಳು. ಅದೇ ಸಮಯಕ್ಕೆ ಸರಿಯಾಗಿ ಹರ್ಷ ಅಲ್ಲಿಗೆ ಬಂದವನು ಹಂಸ ಅಂತ ಮೃದು ಧ್ವನಿಯಲ್ಲಿ ಕರೆದ. ನಿಮ್ಮನ್ನು ಮಾತನಾಡಿಸದೇ ಇದ್ದರೆ ನನಗೆ ಬೇಜಾರಾಗುತ್ತೆ, ಬಂದ್ಬಿಟ್ಟೆ ನಿಮ್ಮನ್ನು ಹುಡುಕುತ್ತಾ. ಹರ್ಷನ ನೋಡಿ ಗಲಿಬಿಲಿಗೊಳಗಾಗಿ ಅದು ನಾನು ಇಲ್ಲಿ ಅಂತ ತೊದಲುತ್ತಿದ್ದವಳು ಸ್ವಲ್ಪ ಧೈರ್ಯ ತಂದುಕೊಂಡು ಹರ್ಷ ಏನಿದೆಲ್ಲ ಎಂದು ಚಿತ್ರ ತೋರಿಸುತ್ತಾ ಕೇಳಿದಳು. ಹಂಸ, ನಿಮ್ಮ ಕಲ್ಪನೆ ಏನು ಚೆನ್ನಾಗಿದೆ ಎಂದು ಚಿತ್ರ ನೋಡುತ್ತಾ ಹೇಳುತ್ತಿದ್ದವಳು ಅರ್ಧದಲ್ಲಿ ನಿಲ್ಲಿಸಿ, ಈ ಚಿತ್ರದಲ್ಲಿರೋರು ಯಾರಂತ ಗೊತ್ತಾಗಲಿಲ್ಲ, ಈ ನನ್ನ ಕಣ್ಣುಗಳನ್ನು ನೋಡಿ, ಆಗ ನಿಮಗೆ ಗೊತ್ತಾಗುತ್ತೆ ಎಂದು ಹರ್ಷ ಮುಗುಳ್ನಗುತ್ತ. ಅವನ ಕಣ್ಣುಗಳನ್ನು ದಿಟ್ಟಿಸಿದವಳಿಗೆ ಹರ್ಷನ ಕಣ್ಣುಗಳಲ್ಲಿ ತನ್ನ ಮುಖವನ್ನೇ ಕಂಡು ನಾಚಿಕೆಯಾಗಿ ದೃಷ್ಟಿ ಬದಲಿಸಿದಳು. ಅವಳ ಕೈಯಲ್ಲಿದ್ದ ಚಿತ್ರವನ್ನು ತೆಗೆದುಕೊಳ್ಳುತ್ತಾ ಹರ್ಷ ತನ್ನ ಎದೆಗೊತ್ತಿಕೊಂಡ. ಹಂಸಾಳಿಗೆ ಅದನ್ನು ನೋಡಿ ಹೇಗೆ ಹೋಗೋ ಅಂದಂತಾಗಿ ತಿರುಗಿಕೊಂಡಳು. ಯಾಕ್ರಿ ಅಷ್ಟೊಂದು ನಾಚ್ಕೊಂತೀರಾ? ನಾನು ಹಾಗೆ ಮಾಡಿದ್ದು ನಿಮ್ಮನ್ನಲ್ಲ, ಈ ಚಿತ್ರವನ್ನು. ನಿಮಗೆ ನಿಜವಾಗ್ಲೂ ಏನೋ ಆಗಿದೆ. ಅದೇ ಕಣ್ರಿ ನಾನು ಹೇಳ್ತಾ ಇರೋದು, ನಿಮ್ಮನ್ನು ನೋಡ್ದಾಗ್ಲಿಂದ ನನಗೇನೋ ಆಗಿದೆ. ತಿರುಗಿಕೊಂಡವಳಿಗೆ ಟಿಪಾಯಿಯ ಮೇಲಿದ್ದ ಫೋಟೋ ಮತ್ತೆ ಗಮನಕ್ಕೆ ಬಂದು ಅದರಲ್ಲಿರುವವರು ಯಾರು ಎಂದು ತಿಳಿದುಕೊಳ್ಳಬೇಕೆನಿಸಿತು. ಈ ಫೋಟೋದಲ್ಲಿ ಇರೋರು ಯಾರು ಎಂದು ಕೇಳಿಯೇ ಬಿಟ್ಟಳು.
ಅವನಿಗೆ ಆ ಫೋಟೋ ನೋಡಿ ಇಷ್ಟು ಹೊತ್ತು ಇದ್ದ ಉತ್ಸಾಹವೆಲ್ಲ ಉದುಗಿ ಹೋಯಿತು. ಸುಮ್ಮನೆ ಅಲ್ಲೇ ಇದ್ದ ಸೋಫಾದ ಮೇಲೆ ಕುಳಿತುಬಿಟ್ಟ. ಬೇರೆ ಯಾರಾದರೂ ಇದನ್ನು ಕೇಳಿದರೆ ರೇಗುತ್ತಿದ್ದನೇನೋ, ಆದರೆ ಕೇಳಿದ್ದು ತನ್ನ ಹೃದಯದರಸಿ ಆಗಿದ್ದರಿಂದ ಮೌನವಾಗಿದ್ದ. ಅವನಿಗೆ ಹಳೆಯ ಘಟನೆಯು ನೆನಪಾಗತೊಡಗಿತು. ಹರ್ಷನ ಮುಖ ಕಂಡಿದ್ದನ್ನು ನೋಡಿ ಹಂಸಾಳಿಗೆ ಬೇಸರವಾಯಿತು. ಹರ್ಷ, ಏನಾಯಿತು? ನಿಮಗೆ ಇಷ್ಟವಿಲ್ಲದಿದ್ದರೆ ಹೇಳೋದು ಬೇಡ ಬಿಡಿ, ನಾನು ಒತ್ತಾಯ ಮಾಡಲ್ಲ, ಪ್ಲೀಸ್ ಇಷ್ಟು ಸಪ್ಪಗಾಗಬೇಡಿ. ಹಾಂ, ಇಲ್ಲ, ಹಾಗೇನಿಲ್ಲ, ನೀವು ಕೆಳಗೆ ಬನ್ನಿ, ಅಮ್ಮ ನಿಮ್ಮನ್ನೇ ಕೇಳಿದ್ರು ಎಂದು ಹೊರಗಡೆ ಹೋಗಿದ್ದ. ಆ ಫೋಟೋನ ಅದು ಇದ್ದ ಸ್ಥಳದಲ್ಲಿಯೇ ಇಟ್ಟು ಹಂಸ ಅವನ ಹಿಂದೆಯೇ ಹೋದಳು. ಆದರೂ ಅವಳ ಮನಸ್ಸನ್ನು ಪ್ರಶ್ನೆಗಳು ಮುತ್ತಿದ್ದವು. ಹಾಲಿಗೆ ಬಂದವಳನ್ನು ಅನ್ನಪೂರ್ಣೇಶ್ವರಿಯವರು ಹಂಸಾಳನ್ನು ಬಂದವರೆಲ್ಲರಿಗೂ ನನ್ನ ಅಣ್ಣನ ಮಗಳು ಅಂತ ಪರಿಚಯಿಸಿದರು. ಹಂಸಾಳು ಸಂಕೋಚದಿಂದ ಮುಗುಳ್ನಗುತ್ತಾ ಎಲ್ಲರ ಪರಿಚಯ ಮಾಡಿಕೊಂಡಳು. ಇವರೇಕೆ ತನ್ನನ್ನು ಎಲ್ಲರಿಗೂ ಪರಿಚಯಿಸುತ್ತಿದ್ದಾರೆ ಎನ್ನುವುದು ತಿಳಿಯದಾಗಿದ್ದಳು. ಅನ್ನಪೂರ್ಣೇಶ್ವರಿಯವರು ಪ್ರೀತಿಯಿಂದ ಮಾತನಾಡುವ ರೀತಿ ಹಂಸಾಳ ಮನಸ್ಸು ಸೋರೆಗೊಳ್ಳುವಂತೆ ಮಾಡಿದವು. ಅಮೃತಾಳಂತೂ ಹಂಸಾರವರಿಗೆ ಮಾತನಾಡಲು ಅವಕಾಶ ಕೊಡದೆ ತಾನೇ ಏನೋ ಬಡಬಡಿಸುತ್ತಿದ್ದಳು. ಆ ಫೋಟೋ ಯಾರದ್ದು ಎಂದು ಹಂಸ ಕೇಳಿದಾಗ ನಾನು ವಿಯರ್ಡ್ ಆಗಿದ್ದನ್ನು ನೋಡಿ ಹಂಸ ಏನೆಂದುಕೊಂಡಳು, ನನ್ನನ್ನು ತಪ್ಪಾಗಿ ತಿಳಿದುಕೊಂಡರೆ ಅವಳಿಂದ ಆ ಸತ್ಯ ಮುಚ್ಚಿಡಬಾರದು ಅಂದುಕೊಂಡವನು ಹಂಸಾಳೊಂದಿಗೆ ಬಡಬಡಿಸುತ್ತಾ ಅಮೃತಾಳನ್ನು ನೋಡಿ ಅವರಿದ್ದಲ್ಲಿಗೆ ಬಂದ. ಇವಳ ಹತ್ರ ಜಾಸ್ತಿ ಹೊತ್ತು ಮಾತಾಡಬೇಡಿ. ಯಾಕೆ ಹರ್ಷ? ಅದೊಂಥರ ಟೇಪ್ ರೆಕಾರ್ಡ್ ಇದ್ದಂಗೆ, ಆನ್ ಆದರೆ ಮುಗಿಯಿತು, ಪ್ಲೇ ಆಗ್ತಾನೇ ಇರುತ್ತೆ ಎಂದು ನಗಲಾರಂಭಿಸಿದ. ಅದಕ್ಕೆ ಅಮೃತ, ನನ್ನೇ ಹಾಡ್ಕೊಂಡು ನಗ್ತೀಯಾ? ನೀನೇನು ಕಮ್ಮಿ ಇಲ್ಲ ಬಿಡು, ಕಮಂಗಿ ಥರ ಇದೆಯಾ? ಏನು ಅಣ್ಣಂಗೆ ಕಮಂಗಿ ಅಂತೀಯಾ? ಏನೋ ಬದಲಾಗಿದ್ದೀಯಾ ಅಂದ್ಕೊಂಡ್ರೆ ಈಗಲೂ ಅದೇ ಹಳೆ ಅಮ್ಮೂನೇ ನೀನು. ಮತ್ತೆ ತಂಗಿನ ಹಾಗೆಲ್ಲ ಆಡ್ಕೊತಾರ? ನಾನು ಯಾರು ತಂಗಿ ಹೇಳು ಬದಲಾಗೋಕೆ? ಇದಕ್ಕೇನು ಕಮ್ಮಿ ಇಲ್ಲ ಅಂತ ಹರ್ಷ ಅಂದಿದ್ದಕ್ಕೆ ಮೂವರು ನಕ್ಕರು. ಅದೆಷ್ಟು ಬೇಗ ಬದಲಾಗ್ತಾರೆ, ಸಂದರ್ಭಕ್ಕೆ ಅನುಗುಣವಾಗಿ ನಡೆದುಕೊಳ್ಳುವ ಜಾಣ್ಮೆ ಇದೆ. ಆದರೂ ಇವರು ಮನದಾಳದಲ್ಲಿರುವ ನೋವನ್ನು ಯಾರಿಗೂ ತೋರಿಸಿಕೊಳ್ಳದೆ ತಾವೊಬ್ಬರೇ ಅನುಭವಿಸುವುದಕ್ಕೆ ಕಾರಣ ಏನಿರಬಹುದು ಎನ್ನುವುದು ಹಂಸಾಳಿಗೆ ಅರ್ಥವಾಗಲಿಲ್ಲ. ಇವಳಿಗೂ ಮತ್ತೆ ವಿಷಯವನ್ನು ಕೆದಕಲು ಮನಸ್ಸಾಗಲಿಲ್ಲ. ವರ್ಧನ್ನರ ಕುಟುಂಬವೇ ತಮ್ಮ ಕೈಯಾರೆ ಬಂದವರಿಗೆ ಊಟ ಬಡಿಸಿದರು. ವರ್ಷ ಪೂರ್ತಿ ದುಡಿದವರಿಗೆ ಪ್ರತಿ ಹಬ್ಬದ ದಿನ ಊಟ ಹಾಕುವುದು ಮೊದಲಿನಿಂದಲೂ ರೂಢಿಸಿಕೊಂಡು ಬಂದ ಪದ್ಧತಿಯಾದರೂ ಈಗಲೂ ಅಷ್ಟೇ ಆಸ್ಥೆಯಿಂದ ಉಪಚರಿಸುತ್ತಿದ್ದರು.
ಅಂದು ರಾತ್ರಿ ಮಲಗಿದವನು ಹಂಸಾಳೊಂದಿಗೆ ಕಳೆದ ಸಮಯವನ್ನು ಮೆಲುಕು ಹಾಕುತ್ತಿದ್ದ. ಎಷ್ಟು ಬದಲಾಗಿ ಬಿಟ್ಟೆ ನಾನು. ನನ್ನ ಬದುಕಲ್ಲಿ ಯಾರು ಪ್ರವೇಶಿಸಬಾರದೆಂದು ಈ ಎಲ್ಲದರಿಂದ ದೂರವಿದ್ದೆ. ಆದರೆ ಇಂದು ನನ್ನ ಮನಸ್ಸು ನನ್ನ ಮಾತು ಕೇಳದಷ್ಟು ಮುಂದುವರಿಯಲು ಅದು ಹೇಗೆ ಸಾಧ್ಯವಾಯಿತು? ನನ್ನ ಬದುಕಲ್ಲಿ ಅವಳ ಪ್ರವೇಶದಿಂದ ನನ್ನ ಯೋಚನಾ ದಿಕ್ಕೇ ಬದಲಾಗಿ ಹೋಯಿತಲ್ಲ. ಆದರೂ ಅವಳ ನೆನಪು ಸುಂದರ. ಅವಳ ನೆನಪಲ್ಲಿ ಕಳೆದು ಹೋಗುವುದು ಅಭ್ಯಾಸವಾಗಿ ಬಿಟ್ಟಿದೆ ಎಂದುಕೊಂಡು ನಿದ್ದೆ ಬರದೆ ಹೊರಳಾಡಿ ನೀರನ್ನು ಕುಡಿಯಲು ಮಹಡಿಯಿಂದ ಇಳಿದು ಬಂದವನಿಗೆ ಹಾಲ್ನಲ್ಲಿ ಅಮ್ಮ ಕುಳಿತಿರುವುದನ್ನು ಕಂಡು, ಅಮ್ಮ ಇನ್ನೂ ಯಾಕೆ ಮಲಗಿಲ್ಲ ನೀವು? ಹಾಗೆ ಕುಳಿತಿದ್ದೆ. ನಿನಗೆ ನಿದ್ದೆ ಬರಲಿಲ್ವಾ ಹರ್ಷ? ಇಲ್ಲಮ್ಮ ಎಂದವನೇ ಅನ್ನಪೂರ್ಣೇಶ್ವರಿಯವರ ಮಡಿಲಲ್ಲಿ ಮಲಗಿದ. ಪೂರ್ಣ ಮಗನ ತಲೆಯನ್ನು ನೆವರಿಸುತ್ತಿದ್ದರು. ಯಾಕಮ್ಮ ನಿದ್ದೆ ಮಾಡಿಲ್ಲ? ಅಕ್ಕ ನೆನಪಾದ್ಲ? ಹ್ಞೂ ಕಣೋ, ಏನು ಮಾಡಲಿ ಹೇಳು, ಜೊತೆಯಲ್ಲಿಲ್ಲದ್ದು ಹೆಚ್ಚು ನೆನಪಾಗುತ್ತೆ. ಅದು ಬಿಡು, ನೀನು ಯಾಕೆ ಇನ್ನೂ ನಿದ್ದೆ ಮಾಡಿಲ್ಲ? ಅಮ್ಮ, ನಿಮ್ಮದು ಲವ್ ಮ್ಯಾರೇಜಾ ಅರೇಂಜ್ ಮ್ಯಾರೇಜಾ? ಯಾಕೋ ಹರ್ಷ ಈಗ ಈ ಪ್ರಶ್ನೆ ಕೇಳ್ತಿದ್ದೀಯಾ? ನಮ್ಮದು ಅರೇಂಜ್ ಮ್ಯಾರೇಜ್ ಕಣೋ. ನೀವು ಅಪ್ಪನ ಮದುವೆ ಆಗೋಕೆ ಮೊದಲೇ ಮೀಟ್ ಮಾಡಿದ್ಯಾ? ಮೀಟ್ ಮಾಡೋದು ಕಡೆಗೆ ಮಾತೇ ಆಡಿರಲಿಲ್ಲ. ಹೇಗಿದ್ದಾರೆ ಅಂತ ಮುಖ ನೋಡೋಕ್ಕೂ ಧೈರ್ಯ ಇರಲಿಲ್ಲ. ಆಗಿನ ಕಾಲ ಹಾಗೇ ಇತ್ತು. ಹೌದಾ? ಅಪ್ಪನ ಮದುವೆ ಆಗೋಕೆ ನೀನು ಹೇಗೆ ಒಪ್ಕೊಂಡೆ? ಒಪ್ಕೊಳ್ಳೋದಿಕ್ಕೆ ನನ್ನನ್ನು ಕೇಳಿದವರು ಯಾರು? ಹಾಗೆಲ್ಲ ನಮಗೆ ಅಪ್ಪ ಅಂದರೆ ಭಯ ಇರುತ್ತಿತ್ತು. ಅವರು ಹೇಗೆ ಹೇಳಿದರೆ ಹಾಗೆ ಕೇಳುವುದು ಅಷ್ಟೇ ನಮಗೆ ಗೊತ್ತಿರೋದು. ಅವರು ಹೇಳುವುದು ನಮ್ಮ ಒಳ್ಳೆಯದಕ್ಕೆ ಅನ್ನೋ ನಂಬಿಕೆ. ಹಾಗೆಲ್ಲ ನಮಗೆ ಹೆಚ್ಚು ಕಲಿಸುತ್ತಿರಲಿಲ್ಲ. ಆಗ ನಮಗೆ ಸ್ವತಂತ್ರವಿರಲೂ ಇಲ್ಲ. ಆದರೆ ನನಗೆ ಅಂತಹ ಸ್ವಾತಂತ್ರ್ಯ ಸಿಗಲಿಲ್ಲ, ವಿದ್ಯೆಯನ್ನು ಕಲಿಯಲಾಗಲಿಲ್ಲ ಎಂದುಕೊಂಡು ನಿನಗೆ ಮತ್ತು ನಿನ್ನ ಅಕ್ಕನಿಗೆ ಎಷ್ಟು ಕಲಿಸಿದ್ವಿ. ಆದರೆ ನಿನ್ನ ಅಕ್ಕ ನಾವು ಕೊಟ್ಟ ಸಲಿಗೆಯನ್ನು ದುರುಪಯೋಗ ಮಾಡಿಕೊಂಡು ತನ್ನ ಬದುಕನ್ನೇ ಹಾಳು ಮಾಡಿಕೊಂಡಳು ಎಂದವರಿಗೆ ಗಂಟಲು ಪಸೆ ಹಾರಿ ಕಣ್ಣೀರು ಬರತೊಡಗಿತ್ತು. ತಕ್ಷಣವೇ ಹರ್ಷ ಜಗ್ನಲ್ಲಿದ್ದ ನೀರನ್ನು ಕುಡಿಯಲು ಕೊಟ್ಟ. ಅಮ್ಮ ಸಾರಿ, ನಿಮಗೆ ಏನೋ ಪ್ರಶ್ನೆ ಕೇಳಿ ಬೇಜಾರು ಮಾಡಿದೆ. ಇಲ್ಲ ಹರ್ಷ, ನೀನು ನನಗೆ ಬೇಸರ ಮಾಡಿಲ್ಲ. ನೀನು ಇಲ್ಲಿಯವರೆಗೂ ನನಗೆ ಯಾವ ನೋವು ಕೊಟ್ಟಿಲ್ಲ. ನಿನ್ನನ್ನು ತುಂಬ ನಂಬಿದ್ದೀನಿ ಕಣೋ. ಅಕ್ಕ ಮಾಡಿದ ಹಾಗೆ ನೀನು ತಪ್ಪು ಮಾಡಲ್ಲ ಅಂತ ಪ್ರಮಾಣ ಮಾಡ್ತೀಯ ಹರ್ಷ? ಅವನಿಗೆ ಆ ಕ್ಷಣಕ್ಕೆ ಏನು ಹೇಳಬೇಕೆಂದು ತೋಚದೆ, ಸರಿ ಕಣಮ್ಮ, ನಿನ್ನ ಖುಷಿನೇ ನನ್ನ ಖುಷಿ. ಈಗ ಹೋಗಿ ಮಲಗು, ಇಲ್ದಿದ್ರೆ ನಿನ್ನ ಆರೋಗ್ಯ ಹಾಳಾಗುತ್ತೆ ಅಂದವನೇ ಅಮ್ಮನನ್ನು ಮಲಗಿಸಿ ಬಂದ. ಪೂರ್ಣ ಅವರಿಗೆ ಅದೇನೋ ನೆಮ್ಮದಿಯಾದಂತಾಗಿ ಮಲಗಿದರು. ತಾನು ಬಂದು ಮಲಗಿದವನು ಅದೆಷ್ಟು ಹೊತ್ತು ಬಿಕ್ಕಳಿಸಿದನೋ, ಅದೆಷ್ಟು ಹೊತ್ತಿನ ನಂತರ ನಿದ್ರೆಗೆ ಜಾರಿದ. ಮನೆಗೆ ಬಂದರು ಹಂಸ ಮನಸ್ಸಿನಲ್ಲಿ ಆ ಫೋಟೋದಲ್ಲಿರುವವರ ಬಗ್ಗೆ ಯೋಚನೆ ಮಾಡುತ್ತಿದ್ದಳು. ಆ ಫೋಟೋದಲ್ಲಿರೋರು ಯಾರು ಅಂತ ಕೇಳಿದ್ದಕ್ಕೆ ಹರ್ಷ ಯಾಕೆ ಅಷ್ಟೊಂದು ಡಿಸ್ಟರ್ಬ್ ಆದರು ಎನ್ನುವುದು ಅವಳ ಮನಸ್ಸನ್ನು ಕೊರೆಯುತ್ತಲೇ ಇತ್ತು. ಕೊರಿಯರ್ನವನು ಕರೆದಿದ್ದು ಕೇಳಿ ಹೋಗಿ ತೆಗೆದುಕೊಂಡು ಬಂದವಳಿಗೆ ಅದರ ಮೇಲಿರುವ ಹೆಸರು ನೋಡಿ ಆಶ್ಚರ್ಯವಾಯಿತು. ನರಸಿಂಹಯ್ಯನವರು ಯಾರಿದಮ್ಮ ಕೊರಿಯರ್ ಎಂದು ಕೇಳಿದ್ದಕ್ಕೆ ಹಂಸಾಳಿಗೆ ಏನು ಹೇಳಬೇಕೆಂದು ತಿಳಿಯದೆ, ಗೊತ್ತಿಲ್ಲಪ್ಪ, ಹಂಸಾಳಿಗೆ ಅಂತ ಮಾತ್ರ ಇದೆ, ಫ್ರಮ್ ಅಡ್ರೆಸ್ ಇಲ್ಲ. ಹಾಗಾದರೆ ನಿನ್ನ ಗೆಳತಿಯರು ಯಾರಾದರೂ ಇರಬೇಕು, ತೆಗೆದು ನೋಡಮ್ಮ.
ಇದನ್ನು ಆಮೇಲೆ ನೋಡ್ತೀನಿ ಅಪ್ಪ, ಈಗ ನಾನು ಹೊರಡದೆ ಇದ್ದರೆ ಲೇಟಾಗುತ್ತೆ. ಹಾಗೆ ನಿಮ್ಮ ಹತ್ರ ಹೇಳೋದನ್ನು ಮರೆತುಬಿಟ್ಟಿದ್ದೆ. ನಾಳೆ ದೇವರ ಮನೆ ಅನ್ನೋ ಅನಾಥಾಶ್ರಮದಲ್ಲಿ ನನ್ನದು ಪ್ರೋಗ್ರಾಮ್ ಇದೆ. ಹಾಗಾಗಿ ನಾನು ನನ್ನ ವಿದ್ಯಾರ್ಥಿಗಳೊಂದಿಗೆ ರಿಹರ್ಸಲ್ ಮಾಡೋದಿದೆ ಎನ್ನುತ್ತಾ ಕೊರಿಯರನ್ನು ತೆಗೆದುಕೊಂಡು ಸ್ಕೂಟಿಯಲ್ಲಿ ಹೊರಟಳು. ಮೊದಲು ಮನೆಯಲ್ಲಿ ಕ್ಲಾಸ್ ಮಾಡುತ್ತಿದ್ದಳು. ಆದರೆ ವಿದ್ಯಾರ್ಥಿಗಳು ಹೆಚ್ಚಾದಂತೆ ಮನೆಯಲ್ಲಿ ಅಡಚಣೆ ಉಂಟಾಗಿದ್ದರಿಂದ ಮಕ್ಕಳಿಗೂ ಬರಲು ಅನುಕೂಲವಾಗುವಂತಹ ಸ್ಥಳದಲ್ಲಿ ತನ್ನ ಸಂಗೀತ ಶಾಲೆಯನ್ನು ನಡೆಸುತ್ತಿದ್ದಳು. ರಿಹರ್ಸಲ್ ಮುಗಿದು ವಿದ್ಯಾರ್ಥಿಗಳೆಲ್ಲರೂ ಹೋದ ಮೇಲೆ ಕೊರಿಯರ್ ತೆಗೆದು ನೋಡಿದಳು. ಅದರಲ್ಲಿರುವ ಚಿತ್ರ ನೋಡಿ ಅವಳ ಮುಖ ಹೊರಳಿತು. ಅವರೊಂದಿಗೆ ಮಡಚಿಟ್ಟ ಬಿಳಿ ಹಾಳೆಯನ್ನು ತೆಗೆದು ನೋಡಿದಳು. ಅದರಲ್ಲಿದ್ದುದನ್ನು ಓದಿದ ನಂತರ ಮಡಚಿಟ್ಟುಕೊಂಡು ಆ ಫೋಟೋವನ್ನು ತೆಗೆದುಕೊಂಡು ಸ್ಕೂಟಿಯಲ್ಲಿ ಹೊರಟಳು. ಹೋಗುತ್ತಿದ್ದ ಹುಡುಗಿ ಏನೋ ನೆನಪಾದಂತಾಗಿ ಅಮೃತಾಗೆ ಕಾಲ್ ಮಾಡಿದಳು. ಹರ್ಷ ತನ್ನ ಕೆಲಸದಲ್ಲಿ ಮುಳುಗಿದ್ದ. ಹಂಸ ಹರ್ಷನ ಆಫೀಸಿಗೆ ಬಂದವಳೇ ಅಲ್ಲೇ ಕೆಲಸ ಮಾಡುತ್ತಿರುವವರಲ್ಲಿ ಹರ್ಷ ಎಲ್ಲಿದ್ದಾರೆ ಎಂದು ಕೇಳಿಕೊಂಡು ಅವನ ಕ್ಯಾಬಿನ್ನ ಬಾಗಿಲು ತೆಗೆದು ನಿಂತಳು. ಹರ್ಷನಿಗೆ ಯಾರೋ ಬಂದಂತಾಗಿ ಕಮಿನ್ ಎಂದ ತಲೆ ಎತ್ತದೆ. ಒಳಗೆ ಬಂದವಳು ಅವನ ಎದುರಿಗೆ ಕುಳಿತುಕೊಂಡಳು. ಈಗ ನೋಡಿದವನಿಗೆ ಆಶ್ಚರ್ಯವಾಗಿ, ಹಂಸ ನೀವಾ? ನಾನೇ. ಯಾಕೆ ಬರಬಾರದಿತ್ತಾ? ಹಾಗಲ್ಲ ಹಂಸ. ಮತ್ತೇಗೆ? ಇದು ಆಫೀಸ್ ಹಂಸ, ಇಲ್ಲಿ ಪರ್ಸನಲ್ ಆಗಿ ಮಾತನಾಡೋದು ಸಾಧ್ಯವಿಲ್ಲ. ಅದು ನನಗೂ ಗೊತ್ತು. ನಾನು ಬಂದಿದ್ದು ಅಫಿಷಿಯಲ್ ಆಗಿ ಮಾತಾಡೋಕೆ, ನೀವು ಕೊರಿಯರ್ ಕಳುಹಿಸಿದ ಲೆಟರ್ನಿಂದಲ್ಲ. ಇಲ್ಲಿ ಬರುವುದಕ್ಕೆ ಕಾರಣ ಎರಡೂ ಇದೆ. ಮೊದಲನೆಯದಾಗಿ ನೀವು ಬಿಡಿಸಿದ ನನ್ನ ಚಿತ್ರ ನಿಮಗೆ ವಾಪಸ್ಸು ಮಾಡೋಕೆ, ಎರಡನೆಯದು ನನ್ನ ಪ್ರೋಗ್ರಾಮ್ಗೆ ಕರೆಯೋಣ ಅಂತ ಎಂದು ಫೋಟೋ ಜೊತೆಗೆ ಇನ್ವಿಟೇಷನ್ ಕೊಟ್ಟಳು. ಅವನು ಅವಳ ನಡವಳಿಕೆಗೆ ನಿಬ್ಬೆರಗಾಗಿದ್ದ. ನೋಡಿ ಹರ್ಷ, ನೀವು ಖಂಡಿತ ಬರಬೇಕು. ನನಗಾಗಿ ಅಲ್ಲ, ಅಲ್ಲಿರುವ ಅನಾಥ ಮಕ್ಕಳಿಗಾಗಿ ಬಂದು ನೀವು ನಿಮ್ಮ ಕೈಲಾದ ಸಹಾಯ ಮಾಡ್ತೀರಾ ಎಂದು ಭಾವಿಸಿ ಇಲ್ಲಿಯ ತನಕ ಬಂದೆ. ಶೋರ್ ಹಂಸ, ಖಂಡಿತ ಬರ್ತೀನಿ. ಆದರೆ ಇದನ್ನು ಹೇಳಲು ಇಲ್ಲಿಯವರೆಗೂ ಬಂದ್ಯಾ? ಅದನ್ನು ಕಾಲ್ ಮಾಡಿ ಹೇಳಬಹುದಾಗಿತ್ತಲ್ವಾ? ಇಲ್ಲಿಗೆ ಬಂದಿದ್ದು ನಿಮಗೆ ಇಷ್ಟವಾಗಲಿಲ್ವಾ? ನಿನ್ನೆ ನಾನು ನೋಡಿದ ಹರ್ಷ ಬೇರೆ, ಇಂದು ನಾನು ನೋಡುತ್ತಿರುವ ಹರ್ಷ ಬೇರೆ. ಯಾಕೆ, ಏನಾಯಿತು ನಿಮಗೆ? ಒಂದು ರಾತ್ರಿ ಕಳೆಯುವುದರೊಳಗೆ ಮನಸ್ಸು ಬದಲಾಗಿ ಹೋಯಿತಾ? ಅದೇನೋ ಹಂಸ, ನನಗೆ ನಿನ್ನ ಕಂಡ್ರೆ ಹಾಗೆ ಹೀಗೆ ಅಂತೆಲ್ಲ ಅಂದ್ರಿ. ಆದರೆ ಈ ಲೆಟರಲ್ಲಿ ಸಾಧ್ಯವಾದರೆ ಕ್ಷಮಿಸು ಅಂತ ಹೇಳಿ ಬರೆದು ಕಳುಹಿಸಿದರೆ ಏನರ್ಥ ಹರ್ಷ? ಅಷ್ಟಕ್ಕೂ ನಾನು ನಿಮ್ಮ ಹತ್ರ ಕ್ಷಮೆ ಕೇಳಿ ಅಂತೇನಾದರೂ ಕೇಳಿದ್ನಾ? ನಿಮ್ಮ ಈ ನಡೆ ನಿಜಕ್ಕೂ ವಿಚಿತ್ರವಾಗಿದೆ. ಪ್ಲೀಸ್ ಹಂಸ, ಎಲ್ಲನೂ ಹೇಳ್ತೀನಿ. ಇವತ್ತು ಸಂಜೆ ನಿಮ್ಮ ಏರಿಯಾದಲ್ಲಿರೋ ಪಾರ್ಕ್ಗೆ ಬಾ. ಇಲ್ಲಿ ಈ ವಿಷಯದ ಬಗ್ಗೆ ಮಾತನಾಡೋಕೆ ಆಗಲ್ಲ, ಕ್ಲೈಂಟ್ಸ್ ಬರ್ತಾ ಇರ್ತಾರೆ, ಅರ್ಥ ಮಾಡ್ಕೊ. ಸರಿ, ಕಾಯ್ತಾ ಇರ್ತೀನಿ ಎಂದವಳು ಒಂದು ನಿಮಿಷವೂ ಕೂರದೆ ಹೊರಟು ಬಿಟ್ಟಳು. ಈಗ ಹರ್ಷನಿಗೆ ತಲೆ ಕೆಟ್ಟು ಹೋದಂತಾಯಿತು. ಇಕ್ಕಟ್ಟಿಗೆ ಸಿಲುಕಿದ. ಅವಳಿಗೆ ಎಲ್ಲವನ್ನು ಹೇಳಿದರೆ ತನ್ನನ್ನು ಅರ್ಥ ಮಾಡಿಕೊಳ್ಳದೆ ಇರಲಾರಳು ಎಂದುಕೊಂಡ. ಏನೋ ಅವಳನ್ನು ಸಮಾಧಾನಪಡಿಸಲು ಸಂಜೆ ಮೀಟಾಗೋಣ ಅಂತ ಹೇಳಿದೆ. ಆದರೆ ಆಫೀಸು ಕೆಲಸ ಮುಗಿಸಿ ಪಾರ್ಕ್ಗೆ ಹೋಗೋ ಅಷ್ಟೊತ್ತಿಗೆ ಸಮಯ ಇರಲ್ಲ, ಅವಳಿಗೊಂದು ಮೆಸೇಜ್ ಹಾಕ್ಬಿಡ್ತೀನಿ ಎಂದು ಹಂಸ ಹೊರಟು ಹೋದ ಮೇಲೆ ತನ್ನಲ್ಲಿ ಹೇಳಿಕೊಂಡ.
ಸಂಜೆ ವೇಳೆಗೆ ತನ್ನ ಮೊಬೈಲ್ ತೆಗೆದು ಹರ್ಷನ ಮೆಸೇಜ್ ಓದಿದವಳು ಟೆರೆಸ್ಗೆ ಹೋಗಿ ಸುಮ್ಮನೆ ನಿಂತಿದ್ದಳು. ಹರ್ಷ ಹಂಸಾಳ ಮನೆಗೆ ಬಂದವನೇ ರೇಖಾ ಹತ್ತಿರ, ಅಮ್ಮ ಹಂಸ ಎಲ್ಲಿ ಎಂದು ಕೇಳಿದ. ಅವಳು ಟೆರೆಸ್ಗೆ ಹೋಗಿರಬಹುದು, ಏನಾಯಿತು? ಇರು ಇಲ್ಲೇ ಕರೀತೀನಿ ಎಂದವರನ್ನು ತಡೆದು, ಬೇಡಮ್ಮ, ನಾನೇ ಅಲ್ಲಿ ಹೋಗಿ ಅವಳನ್ನು ಕರೆದು ಬರ್ತೀನಿ. ಅಲ್ಲಪ್ಪ, ಅಪರೂಪಕ್ಕೆ ಬಂದಿದ್ದೀಯ, ಎಲ್ಲ ಚೆನ್ನಾಗಿದ್ದಾರೆ ತಾನೆ? ಹ್ಞೂ, ಎಲ್ಲರೂ ಚೆನ್ನಾಗಿದ್ದಾರೆ. ನಾಳೆ ಪ್ರೋಗ್ರಾಮ್ ವಿಚಾರವಾಗಿ ಅವಳೊಂದಿಗೆ ಮಾತನಾಡೋದಿತ್ತು ಎಂದು ಏನೋ ಒಂದು ಹೇಳಿ ಜಾರಿಕೊಂಡ. ಸರಿನಪ್ಪ ಅಂದವರು ಅಡುಗೆ ಮನೆಗೆ ಹೋದರು. ಹರ್ಷ ಟೆರೆಸ್ಗೆ ಬಂದವನೇ, ಹಂಸ, ನೀವು ಆ ಚಂದ್ರನನ್ನು ನೋಡುತ್ತಿದ್ದರೆ ಈ ಚಂದ್ರನಿಗೆ ಯಾರು ಗತಿ ಎಂದ ಬೇಕೆಂದೇ ಅವಳನ್ನು ಕೆಣಕಲು. ಅವಳು ಇವನನ್ನು ನೋಡದೆಯೇ ದೇವರೇ ಗತಿ ಎಂದಳು. ಯಾಕೆ ಹಂಸ, ನನ್ನ ಮೇಲೆ ಅಷ್ಟೊಂದು ಕೋಪವಾ? ನಾನು ಯಾಕೆ ನಿಮ್ಮ ಮೇಲೆ ಕೋಪ ಮಾಡಿಕೊಳ್ಳಲಿ ಹೇಳಿ? ಅದು ಸರಿ, ನೀವ್ಯಾಕೆ ಇಲ್ಲಿಗೆ ಬಂದಿದ್ದು? ನಾನೇ ಕೆಳಗೆ ಬರುತ್ತಿದ್ದೇನಲ್ಲ. ಬೇಡ ಹಂಸ, ನಾನು ಇಲ್ಲೇ ನಿನ್ನ ಜೊತೆ ಮಾತನಾಡಬೇಕು. ಸರಿ ಹೇಳಿ. ಅವತ್ತು ನೀವು ನೋಡಿದ ಫೋಟೋ ನನ್ನ ಅಕ್ಕಂದು. ಅವಳು ನಮ್ಮನ್ನೆಲ್ಲ ಬಿಟ್ಟು ಹೋಗಿ 4-5 ವರ್ಷಗಳೇ ಕಳೆದೋಯ್ತು. ನಿನಗೆ ಅವತ್ತು ಹೇಳೋಕೆ ನನ್ನಿಂದ ಆಗಲಿಲ್ಲ. ಈಗಲೂ ಅಷ್ಟೆ. ಯಾಕೆ ಹೇಗೆ ಅಂತಾನು ಕೇಳಬೇಡ, ಅದನ್ನೆಲ್ಲ ಹೇಳೋಕೆ ನನ್ನಿಂದ ಆಗೋಲ್ಲ. ಅಂದರೆ she is no more. Harsha, ನಾನು ಹಳೆಯದನ್ನೆಲ್ಲ ಕೆದಕಿ ನಿಮಗೆ ನೋವುಂಟು ಮಾಡಿಬಿಟ್ಟೆ. ಅದೇನು ತಿಳಿದುಕೊಳ್ಳಬೇಕು ಅನ್ನೋ ಕುತೂಹಲದಿಂದ ಕೇಳಿಬಿಟ್ಟೆ. ಹರ್ಷ ಮೌನವಾಗಿದ್ದ. ಇವಳಿಗೆ ಅವನನ್ನು ಹೇಗೆ ಸಮಾಧಾನ ಮಾಡಬೇಕೆಂದು ತಿಳಿಯದೆ ಅವನನ್ನೇ ನೋಡುತ್ತಾ ಮೌನವಾಗಿದ್ದಳು. ಮೌನವನ್ನು ಹರ್ಷನೇ ಮುರಿದು, ಅದೇಕೋ ಗೊತ್ತಿಲ್ಲ ಹಂಸ, ನಿನ್ನ ಜೊತೆ ಹೀಗೆ ಯಾವಾಗಲೂ ಆ ನಕ್ಷತ್ರಗಳನ್ನು ಎಣಿಸುತ್ತಾ ಕೂತು ಬಿಡಬೇಕು ಅಂತನಿಸುತ್ತೆ, ಮತ್ಯಾವುದು ಬೇಡವೆನಿಸುತ್ತದೆ. ಅದಕ್ಕೆ ಹಂಸ ನಕ್ಕಳು. ಈ ನಗುವಿನ ಮುಂದೆ ನನ್ನ ಬೇಸರ ಕೂಡ ಮಾಯವಾಗಿ ಬಿಡುತ್ತೆ. ಅಲ್ಲ, ನಾನು ಮಾತ್ರ ನನ್ನ ಭಾವನೆಗಳನ್ನು ಪ್ರಾಮಾಣಿಕವಾಗಿ ನಿವೇದಿಸಿಕೊಂಡರೆ ನೀವು ಮಾತ್ರ ಮೌನವಾಗಿ ಕೇಳ್ತಿರ್ತೀರ, ಇದು ಸರಿನಾ? ಹರ್ಷ, ಮೊದಲು ನಾನು ನಿನಗೇನಾಗಬೇಕು ಅಂತ ಹೇಳಿ. ಸ್ವಲ್ಪ ಹೊತ್ತು ಮೌನವಾಗಿದ್ದವನು, ಅದನ್ನೇ ಹಂಸ ನಾನಾಗಿಂದ ಹೇಳ್ತಿರೋದು, ಜೀವನ ಪೂರ್ತಿ ನಿನ್ನೊಂದಿಗೆ ಬದುಕಬೇಕು ಅಂತ ನೀನು ನನ್ನ ಹೃದಯದಲ್ಲಿ ಮನೆ ಮಾಡಿದ ದಿನದಿಂದ ನಿರ್ಧಾರ ಮಾಡಿದ್ದೀನಿ. ನಿನ್ನ ಒಪ್ಪಿಗೆಗಾಗಿ ಕಾಯುತ್ತಿರು. ಅಮ್ಮನಿಗೂ ನೀನು ತುಂಬ ಹಿಡಿಸಿದ್ದೀಯ, ಆದರೆ ನಿನ್ನ ಮನಸ್ಸಲ್ಲಿ ಏನಿದೆ ಅನ್ನೋದು ನೀನು ಹೇಳಿಲ್ಲ. ಆದರೂ ನಿನ್ನ ನಡವಳಿಕೆಯಲ್ಲಿ ನನ್ನ ಮೇಲೆ ಒಲವಿದ್ದಂತೆ ಅನಿಸಿ ನಾ ಇಲ್ಲಿಯವರೆಗೂ ಬಂದೆ. ಹಾಗಂತ ನಾನೇನು ಬಲವಂತ ಮಾಡುತ್ತಿಲ್ಲ ಹಂಸ. ನಾನು ಅವತ್ತು ಹೇಳಿದಂತೆ ನಮ್ಮಿಬ್ಬರ ಭಾವನೆಗಳು ಬೆಸೆಯಬೇಕು, ಆಗಿದ್ದರೇನೆ ಸಂಬಂಧಗಳಿಗೆ ಸರಿಯಾದ ಅರ್ಥ ಸಿಗೋದು. But I hope you like me. ಅಷ್ಟೇ ಅಲ್ಲ, ನೀನು ನನ್ನ ಭಾವನೆಗಳನ್ನು ಗೌರವಿಸುತ್ತೀಯ ಅಂತ ಅಂದ್ಕೊಂಡಿದ್ದೀನಿ. ಹರ್ಷ, ನಿಮ್ಮ ಭಾವನೆಗಳನ್ನು ನಾನು ಯಾವತ್ತೂ ತಿರಸ್ಕರಿಸಿಲ್ಲ, ಸಂದೇಹವನ್ನು ಪಟ್ಟಿಲ್ಲ. ಆದರೆ ವಿದ್ಯೆಗೆ ಅಂತಸ್ತಿಗೆ ತಕ್ಕವಳು ನಾನಲ್ಲ ಅನ್ನೋದು ನನ್ನ ಭಾವನೆ. ಒಂದು ವೇಳೆ ನಾನು ಒಪ್ಪಿಲ್ಲ ಅಂದರೆ ಹಾಗೇನು ಮಾಡ್ತೀರಾ? ಹಂಸ ನಿಜವಾಗಿಯೂ ಹರ್ಷನ ಪ್ರೀತಿಯನ್ನು ತಿರಸ್ಕರಿಸುತ್ತಾಳ? ಮುಂದುವರೆಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕಥೆಯನ್ನು ಶೇರ್ ಮಾಡಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.